Hi friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ಖಡಕ್ನಾಥ್ ಕೋಳಿ ಪೆಪ್ಪರ್ ಡ್ರೈ. ಖಡಕ್ನಾಥ್ ಕೋಳಿ ಅನ್ನೋ ಹೆಸರು ಸಾಮಾನ್ಯವಾಗಿ ಅಷ್ಟೊಂದು ಕೇಳಿರಲ್ಲ. ಇದು ಕೂಡ ಕೋಳಿಯಲ್ಲಿ ಒಂದು ರೀತಿಯಾದಂತಹ ಜಾತಿ. ಆ್ಯಂಡ್ ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹೃದಯ ಸಮಸ್ಯೆಗಿರ್ಬೋದು, ಈ ಥರದಕ್ಕೆಲ್ಲ ತುಂಬಾ ಒಳ್ಳೆಯದಿದು. ಆ್ಯಂಡ್ ಇದರಲ್ಲಿ ಪ್ರೋಟೀನ್ ಕೂಡ ಜಾಸ್ತಿ ಇರುತ್ತೆ. ನಾವು ಈ ಥರದ್ದು ಒಂದು ವೆರೈಟಿನ ಸಾಕಿದ್ದೀವಿ. ನಾಟಿ ಕೋಳಿ ಜೊತೆ ಈ ಕಡಕ್ನಾಥ್ ಕೋಳಿನೂ ಕೂಡ ಸಾಕಿದ್ದೀವಿ. ಇದ್ರ ಮೊಟ್ಟೆ ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಏನಿಲ್ಲ ಅಂತಂದರೂ ಇದ್ರ ಮೊಟ್ಟೆ ನಮಗೆ ಸಿಟಿಯಲ್ಲಿ ತೊಗೊತೀವಿ ಅಂತಂದರೆ around twenty five thirty rupee ಆಗುತ್ತೆ ಒಂದು ಮೊಟ್ಟೆ. ನಾವು ಈಗ ನಮಗೆ ಬೇಕು ಅಂತ ಅಂದ್ಬಿಟ್ಟು ನಾವು ಸಾಕ್ಕೊಂಡಿದ್ದೀವಿ. ಇದನ್ನು ಅಷ್ಟೇ ನೀಟಾಗಿ ಅವ್ವ ಕೋಳಿನ ಕೊಯ್ದು ನೀಟಾಗೆಲ್ಲ ಕ್ಲೀನ್ ಮಾಡಿ ಕೊಟ್ಟರು. ಬಟ್ ಏನೇ ಹೇಳಿ ಫ್ರೆಂಡ್ಸ್, ಸಿಟಿಯಲ್ಲಿ ಕೋಳಿನ ಕ್ಲೀನ್ ಮಾಡಿಸ್ಕೊಂಬಂದು ಮಾಡ್ಕೊಂಡು ತಿನ್ನೋದಕ್ಕೂ ಊರಲ್ಲಿ ನಾವೇ ಸಾಕಿ ಕೋಳಿನ ಕ್ಲೀನ್ ಮಾಡಿ ಅದನ್ನು ಬೆಂಕಿಯಲ್ಲೆಲ್ಲ ಸುಟ್ಟು ನೀಟಾಗಿ ಬರ್ನ್ ಮಾಡಿ ತಿನ್ನೋದ್ರ ಖುಷಿನೇ ಬೇರೆ. ಆ್ಯಂಡ್ ಅದ್ರ ರುಚಿ ಕೂಡ ಬೇರೆ ಥರನೇ ಇರುತ್ತೆ. ಆವಾಗೆಲ್ಲ ಈ ರೀತಿಯೇ ಕೋಳಿ ಕ್ಲೀನ್ ಮಾಡ್ತಾ ಇದ್ದಿದ್ದು. ಈಗೆಲ್ಲ ತುಂಬ ಅಪರೂಪ ಆಗಿಬಿಟ್ಟಿದೆ. ಈವನ್ ಹಳ್ಳಿಗಳಲ್ಲೂ ಅಷ್ಟೇ, ಈವನ್ ನಾಟಿ ಕೋಳಿ ಆದ್ರೂ ತೊಗೊಂಡೋಗ್ಬಿಟ್ಟು ಅಂಗಡಿಲೇ ಕ್ಲೀನ್ ಮಾಡಿಸ್ಕೊಂಡು ಬರ್ತಾರೆ. ಬಟ್ ಇಲ್ಲಿ ಅವ್ವ ಏನಂತಂದರೆ ಯಾವಾಗಲೂ ಇಲ್ಲ ಅವ್ವ ಅಪ್ಪನೇ ಕ್ಲೀನ್ ಮಾಡಿ ಕೊಡೋದು. ಅವರು ಇಲ್ಲಿ ನೀಟಾಗಿ ಕ್ಲೀನ್ ಮಾಡ್ತಿದ್ದಾರೆ. ಇವತ್ತು ಅವ್ವನಿಗೆ ಆ್ಯಕ್ಚುಲಿ ತುಂಬಾ ಟಯರ್ಡ್ ಆಗಿರುತ್ತೆ. ಏನಕ್ಕೆ ಅಂತಂದರೆ ನಾಟಿ ಕೋಳಿ ಒಂದು ಕ್ಲೀನ್ ಮಾಡಿದ್ದಾರೆ, ಆಮೇಲೆ ಕಡಕ್ನಾಥ್ ಕೋಳಿ ಎರಡು ಕ್ಲೀನ್ ಮಾಡಿದ್ದಾರೆ. ಇವಾಗ ನಾನಿಲ್ಲಿ ಪೆಪ್ಪರ್ ಡ್ರೈ ಮಾಡೋದಕ್ಕೆ ಏನೇನು ಬೇಕಂತ ಹೇಳ್ತೀನಿ ಬನ್ನಿ. ನಾನಿಲ್ಲಿ ಬ ಒಂದು ಕಡಾಯಿನ ತೊಗೊಂಬಿಟ್ಟು ಅದರಲ್ಲಿ ಮೆಣಸನ್ನ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಅದನ್ನು ನಾನೊಂದು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮೆಣಸು ಹುರಿದಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಜೀರಿಗೆನ ತೊಗೋತಾ ಇದ್ದೀನಿ. ಇದು ಅಷ್ಟೇ ಉಗುರು ಬೆಚ್ಚ ಬೆಚ್ಚಗಾಗೋವರೆಗೂ ಹುರ್ಕೊಂಡು ಇದನ್ನು ಅಷ್ಟೇ ಒಂದು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಬೇಕು. ಅದಾದಮೇಲೆ ನಾನು ಸ್ವಲ್ಪ ಸೊಂಪು ಸೋಂಪು ಅದನ್ನು ಕೂಡ ತೊಗೊತೀನಿ. ಈ ಮೂರು ಇಂಗ್ರೀಡಿಯೆಂಟ್ಸ್ ಹಾಕಿದ್ರೇ ಪೆಪ್ಪರ್ ಡ್ರೈ ತುಂಬ ಚೆನ್ನಾಗಿ ಆಗೋದು. ಈ ಮೂರನ್ನು ಬಿಸಿ ಮಾಡಾದಮೇಲೆ ಮಿಕ್ಸಿ ಮಿಕ್ಸಿ ಜಾರಿಗೆ ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಆಲ್ರೆಡಿ ಅವ್ವ ಕ್ಲೀನ್ ಮಾಡಿ ಆಗಿದೆ. ಆ್ಯಂಡ್ ಏನಪ್ಪ ಅಂತಂದರೆ ಇದು ಮಾಮೂಲಿ ಕೋಳಿ ಥರ ಇರಲ್ಲ, ಇದ್ರ ಮಾಂಸ ಸ್ವಲ್ಪ ಕಪ್ಪೆ ಇರುತ್ತೆ. ಇವಾಗ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ನ ನೋಡೋಣ ಬನ್ನಿ. ಪೆಪ್ಪರ್ ಡ್ರೈಗೆ ನಾನಿಲ್ಲಿ ಪುದೀನ ತೊಗೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ ಆ್ಯಂಡ್ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನೊಂದು ಕುಕ್ಕರ್ ಇಟ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಕಾಯ್ದಾದಮೇಲೆ ನಾನು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ತೊಳೆದು ಇಟ್ಕೊಂಡಿರುವಂತಹ ಚಿಕನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊತೀನಿ. ಇದು ನಾಟಿ ಕೋಳಿ ಆಗಿರ್ಬೋದು ಅಥವಾ ಕಡಕ್ನಾಥ್ ಕೋಳಿ ಆಗಿರ್ಬೋದು, ಮೊಟ್ಟೆ ಕೋಳಿ ಆಗಿರ್ಬೋದು, ತುಂಬಾ ಟೈಮ್ ಬೇಕಾಗುತ್ತೆ ಬೇಯೋದಕ್ಕೆ. ಇದು ಹಾಕಾದ್ಮೇಲೆ ನಾನು ಸ್ವಲ್ಪ ಅರಿಶಿನ ಹಾಕ್ಕೊತೀನಿ.
ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊತೀನಿ. ಇದೆರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಸಿಕ್ಕಿದ್ರೆ ಈ ಕೋಳಿ ನಿಜವಾಗ್ಲೂ ಪೆಪ್ಪರ್ ಡ್ರೈ ಟ್ರೈ ಮಾಡಿ. ಇದರಲ್ಲಿ ಸಾಂಬಾರು ಅಷ್ಟು ಇದಂತ ಅನಿಸಲ್ಲ, ಬಟ್ ಪೆಪ್ಪರ್ ಡ್ರೈ ಮಾತ್ರ ಸಖತ್ತಾಗಿರುತ್ತೆ, ತಿಂತಾನೇ ಇರಬೇಕಂತ ಅನಿಸುತ್ತೆ. ಇವನ್ ಬೇಜಾರು ಕೂಡ ಆಗಲ್ಲ. ಆ್ಯಂಡ್ ಮಾಂಸ ಕಪ್ಪಿರುತ್ತೆ ಅಂತಂದ್ಬಿಟ್ಟು ಏನೂ ಫೀಲ್ ಆಗಲ್ಲ, ಚೆನ್ನಾಗೇ ಇರುತ್ತೆ. ಆಮೇಲೆ ನಾನಿಲ್ಲಿ ಕಬ್ಬಣನ ಹಚ್ಚಿದ್ದೀನಿ. ಊರ ಕಡೆ ನಾವು ಮಾಡಿದ್ರು ಅಷ್ಟೇ, ಏನಾದರೂ ಅದರಲ್ಲಿ ನೆಗೆಟಿವ್ ಇರ್ಬೋದು ಅಥವಾ ಏನಾದರೂ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದ್ದರೆ ಹೋಗುತ್ತೆ ಅಂದ್ಬಿಟ್ಟು ಈ ರೀತಿ ಹಚ್ಚೋದು. ನಾನಿಲ್ಲಿ ಒಂದು ಎರಡು ಮೂರು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ತೊಗೊಂಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ನಾನಿಲ್ಲಿ ಒಟ್ಟಿಗೆ ಹಾಕ್ಬಿಡ್ತಿದ್ದೀನಿ. ಕರಿಬೇವು, ಪುದೀನ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೋತಾ ಇದ್ದೀನಿ ಇಲ್ಲಿ. ಹಾಗೆ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಪೌಡರ್ ಕೂಡ ಹಾಕ್ಕೋತಾ ಇದ್ದೀನಿ ಪೆಪ್ಪರ್ ಫ್ರೈಗೆ. ಹಾಗೆ ಸ್ವಲ್ಪ ನಾನಿಲ್ಲಿ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂತಂದರೆ ಈ ಕಡಕ್ನಾಥ್ ಕೋಳಿ ಬೇಗ ಬೇಯಲ್ಲ, ಒಂದು ಹತ್ತು ಹನ್ನೆರಡು ವಿಷಲ್ ಆದರೂ ಬೇಕಾಗುತ್ತೆ. ಅದಕ್ಕೆ ನಾನು ಎಲ್ಲ ಒಂದೇ ಸರಿ ಆ್ಯಡ್ ಮಾಡಿಬಿಟ್ಟು ಕೂಗಿಸ್ಕೊಳ್ಳೋದ್ರಿಂದ ಅದರಲ್ಲಿರುವಂತಹ ಸೊಪ್ಪಿನ ರಸ ಇರ್ಬೋದು, ಕಾಳಿನ ರಸ ಇರ್ಬೋದು, ಉಪ್ಪಿಡಿಯೋದು ಎಲ್ಲ ತುಂಬಾ ಚೆನ್ನಾಗೆ ಹಿಡ್ದಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾನು ಮಿನಿಮಮ್ ಅಂದರೂ ಹತ್ತರಿಂದ ಹನ್ನೆರಡು ವಿಷಲ್ನ ನಾನು ಕೂಗಿಸ್ಕೊತಾ ಇದ್ದೀನಿ. ಸೊ ಇವಾಗ ಕಡಕ್ನಾಥ್ ಕೋಳಿ ಪೆಪ್ಪರ್ ಡ್ರೈ ಆಗಿದೆ. ಸ್ವಲ್ಪ ನೀರು ಹಾಕಿರೋದ್ರಿಂದ ನೀರು ಜಾಸ್ತಿನೇ ಬಿಟ್ಕೊಂಡಿರುತ್ತೆ. ನಾವು ಆದಷ್ಟು ಅದನ್ನು ಡ್ರೈ ಮಾಡ್ಕೋಬೇಕು. ಅದಾದಮೇಲೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇದು ಕೋಳಿ ಕೂಡ ಕಾಸ್ಟ್ಲಿ ಇರುತ್ತೆ, ಬಟ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಾದಮೇಲೆ ಊಟ ಎಲ್ಲ ಮಾಡಿ ಆದಮೇಲೆ ಹೂವು ಬಿಡಿಸೋಣ ಅಂತ ಬಂದ್ವಿ. ಇದಂತೂ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗಿದೆ ಮಳ್ಳೆ ಹೂವು. ನನಗೆ ಹೂವು ಬಿಡಿಸೋದಕ್ಕೂ ತುಂಬ ಇಷ್ಟ ಆ್ಯಂಡ್ ಹೂವು ಕಟ್ಟೋದಕ್ಕೂ ತುಂಬ ಇಷ್ಟ. ಕಟ್ಟಿರೋ ಹೂವನ್ನ ಮುಡ್ಕೊಳ್ಳೋದಕ್ಕೂ ಇಷ್ಟ, ಹಾಗೆ ದೇವ್ರಿಗೆ ಅಲಂಕಾರ ಮಾಡೋದು ತುಂಬಾ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಚಿಟ್ಟೆ ಕೂಡ ಕೀಳ್ತಿದ್ದಾಳೆ. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬಂದುಬಿಟ್ವಿ. ನಾನು ಚಿಟ್ಟೆ ಅಲ್ಲಿಂದ ಕಿತ್ಕೊಂಬಂದಿದ್ದಂಥ ಹೂವು ಇತ್ತಲ್ವ, ಅದನ್ನು ನಾನು ರಾತ್ರಿ ಕಟ್ತಾಯಿದ್ದೆ. ಸೊ ಹೂವು ಕಟ್ಟೋದು ಅಷ್ಟೇ ತುಂಬ ಈಸಿ. ನೋಡಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಕೂಡ ಕಲ್ತ್ಕೊಂಡಿರ್ಬೇಕು ಹೂವು ಕಟ್ಟೋದು. ಏನಕ್ಕೆ ಅಂತಂದರೆ ಹೆಣ್ಮಕ್ಳಿಗೆ ಇದೆಲ್ಲ ತುಂಬ ಉಪಯೋಗಕ್ಕೆ ಬರುತ್ತೆ. ಸೆಲ್ಫ್ ರಿಲ್ಯಾಕ್ಸೇಷನ್ಗೂ ಹೌದು, ಮತ್ತು ಒಂದು ಖುಷಿ ಸಿಗುತ್ತೆ ಆ ಹೂವು ಕಟ್ಟೋದ್ರಿಂದ ನಮಗೆ. ಆ ಕಟ್ಟಿರೋ ಹೂವಿಂದ ದೇವ್ರನ್ನ ದೇವ್ರಿಗೆ ಹಾಕೋದ್ರಿಂದ, ಮುಡ್ಕೊಳ್ಳೋದ್ರಿಂದ ನನಗಿದು ತುಂಬಾ ಪ್ರೀತಿಯ ಹವ್ಯಾಸ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಹಳ್ಳಿಯಲ್ಲಿ ಮಾಡುವಂತಹ ಸಾಂಬಾರು, ಕಡಕ್ನಾಥ್ ಕೋಳಿ ಸಾಂಬಾರು ಹೇಗೆ ಮಾಡೋದು, ಕೋಳಿ ಹೇಗೆ ಕ್ಲೀನ್ ಮಾಡ್ತಾರೆ ಎಲ್ಲದನ್ನು ನಾನು ವಿಡಿಯೋ ಮೂಲಕ ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಇದಿಷ್ಟು ಆ ದಿನದ ದಿನಚರಿ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.